ಬಸವನಾಡಿನ ಸಂಪ್ರದಾಯದಂತೆ ಎಲ್ಲ ಕೇಳುಗರಿಗೂ ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಇಂದಿನ ನಮ್ಮ ಈ ಒಂದು ಆಳವಾದ ಚರ್ಚೆಗೆ ಸ್ವಾಗತ. ನಾವು ಮುಂದುವರಿಯುವ ಮೊದಲು ಒಂದು ಸಣ್ಣ ವಿನಂತಿ. ನಮ್ಮ ಈ ವಿಶ್ಲೇಷಣೆಗಳು ನಿಮಗೆ ಇಷ್ಟವಾಗುತ್ತಿದ್ದರೆ ದಯವಿಟ್ಟು ಬಯಲು ಬಯಲನೆ ಬಿತ್ತಿ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ.
ಹೌದು, ನಿಮ್ಮ ಬೆಂಬಲ ನಮಗೆ ಬಹಳ ಮುಖ್ಯ.
ಸರಿ, ಇಂದಿನ ವಿಷಯಕ್ಕೆ ಬರೋಣ. ನಮ್ಮೆಲ್ಲರಿಗೂ ಕಾಡುವ ಒಂದು ಸಮಸ್ಯೆ ಇದೆ, ಅಂದ್ರೆ ಮನಸ್ಸಿನ ಗೊಂದಲ.
ಚಂಚಲತೆ.
ಹೌದು, ಇದು ಸಾರ್ವಕಾಲಿಕ ಸಮಸ್ಯೆ. 800 ವರ್ಷಗಳ ಹಿಂದೆಯೇ ವಿಶ್ವಗುರು ಬಸವಣ್ಣನವರು ತಮ್ಮ ಒಂದು ವಚನದಲ್ಲಿ ಇದಕ್ಕೆ ಒಂದು ಅದ್ಭುತವಾದ ದಾರಿ ತೋರಿಸಿದ್ದಾರೆ. ಮೊದಲು ಆ ವಚನವನ್ನು ಪೂರ್ತಿಯಾಗಿ ಕೇಳೋಣ. enna manavemba markatan ತನುವಿಕಾರವೆಂಬ ಅಲ್ಪಸುಖದಾಸೆಗಾಡಿ ವೃಥಾ ಭ್ರಮೆಗೊಂಡು ನಾನಾ ದೆಸೆಗೆ ಲಂಘಿಸಿ ಅಳಲಿಸಿ ಬಳಲಿಸುತ್ತಿದೆ ನೋಡ. Koodalasangama Deva ಎಂಬ ಕಲ್ಪವೃಕ್ಷಕ್ಕೆ ಲಂಘಿಸಿ ಅಪರಿಮಿತದ ಸುಖವನೈದುದು ನೋಡ.
ಈ ವಚನದ ಮೊದಲನೇ ಸಾಲೆ ಇದೆಯಲ್ಲ, enna manavemba markatan, ಮನಸ್ಸನ್ನ ಕೋತಿಗೆ ಹೋಲಿಸೋದು, ಇದು ಎಷ್ಟು ಎಷ್ಟು ಶಕ್ತಿಯುತವಾದ ರೂಪಕ ಅಲ್ವಾ? ಖಂಡಿತವಾಗಿಯೂ ಇದೊಂದು ಅದ್ಭುತವಾದ ರೂಪಕಾಲಂಕಾರ ಅಂತಾನೆ ಹೇಳ್ಬೋದು.
ಯಾಕೆ? ಕೇವಲ ಚಂಚಲತೆ ಅನ್ನೋ ಕಾರಣಕ್ಕ ಅಥವಾ ಬೇರೇನಾದ್ರೂ ಅರ್ಥ ಇದೆಯಾ?
ಇಲ್ಲ, ಅದಕ್ಕಿಂತ ಆಳವಾದ ಅರ್ಥವಿದೆ. ಈಗ ನೋಡಿ, ಬೌದ್ಧ ಧರ್ಮದಲ್ಲೂ ಮಂಕಿ ಮೈಂಡ್ ಅಂತ ಒಂದು ಪರಿಕಲ್ಪನೆ ಇದೆ. ಕೋತಿ ಅಂದ್ರೆ ಕೇವಲ ಚಂಚಲ ಅಲ್ಲ, ಅದು ಅನುಕರಣೆ ಮಾಡುತ್ತೆ.
ಹೋ,
ಒಂದು ಕ್ಷಣ ಗಂಭೀರ, ಮರುಕ್ಷಣದಲ್ಲೇ ತಮಾಷೆ. ನಮ್ಮ ಮನಸ್ಸು ಹಾಗೆ ಅಲ್ವಾ?
ಹೌದು ಹೌದು, ನಿಜ.
ಒಂದು ಗಂಭೀರವಾದ ಯೋಚನೆಯಿಂದ ಕ್ಷಣಾರ್ಧದಲ್ಲಿ ಒಂದು ಕ್ಷುಲ್ಲಕ ವಿಷಯದ ಕಡೆಗೆ ಜಿಗಿಯುತ್ತೆ. ಬಸವಣ್ಣನವರು ಆ ಇಡೀ ಸ್ವಭಾವವನ್ನ ಮರ್ಕಟ ಅನ್ನೋ ಒಂದೇ ಒಂದು ಶಬ್ದದಲ್ಲಿ ಹಿಡಿದಿಟ್ಟಿದ್ದಾರೆ.
ಹೌದು, ಈಗ ಸ್ಪಷ್ಟವಾಯ್ತು. ಹಾಗಾದ್ರೆ ಈ ಮರ್ಕಟ ಅಂದ್ರೆ ನಮ್ಮ ಮನಸ್ಸು ಯಾವುದರ ಹಿಂದೆ ಓಡ್ತಾ ಇದೆ?
ವಚನದಲ್ಲೇ ಉತ್ತರ ಇದೆ.
ತನುವಿಕಾರವೆಂಬ ಅಲ್ಪಸುಖದಾಸೆಗಾಡಿ. ಇಲ್ಲಿ ಅಲ್ಪಸುಖ ಅನ್ನೋ ಪದದ ಆಯ್ಕೆ ತುಂಬಾನೇ ಗಮನಾರ್ಹ.
ಹೌದು,
ಅವರದನ್ನ ಕೆಟ್ಟ ಸುಖ ಅಂತ ಹೇಳಲಿಲ್ಲ, ಅಲ್ಪ ಸುಖ ಅಂತಾರೆ. ಅಂದ್ರೆ ಇದು ನೈತಿಕ ತೀರ್ಪಲ್ಲ, ಬದಲಾಗಿ ಅದರ ಸ್ವರೂಪವನ್ನ ಹೇಳ್ತಿದ್ದಾಯಲ್ವಾ?
ಅತ್ಯುತ್ತಮವಾದ ಗ್ರಹಿಕೆ. ತನುವಿಕಾರ ಅಂದ್ರೆ ಇಂದ್ರಿಯಗಳಿಂದ ಸಿಗುವ ಸುಖಗಳು, ದೈಹಿಕ ಸುಖಗಳು.
ಅಂದರೆ ಊಟ, ನಿದ್ರೆ ಈ ತರಹದವು.
ಹೌದು, ಅವೆಲ್ಲವೂ. ಬಸವಣ್ಣನವರು ಇವುಗಳನ್ನು ತಿರಸ್ಕರಿಸುತ್ತಿಲ್ಲ, ಆದರೆ ಅವುಗಳ ಮಿತಿಯನ್ನ, ಅವುಗಳ ಲಿಮಿಟೇಷನ್ ಅನ್ನು ತೋರಿಸ್ತಿದ್ದಾರೆ. ಅವು ಅಲ್ಪ, ಅಂದ್ರೆ ಸಣ್ಣವು ಮತ್ತು ಕ್ಷಣಿಕ.
ಹಾ,
ಈ ಸಣ್ಣ ಸುಖಗಳ ಭ್ರಮೆಯಲ್ಲಿ ಸಿಕ್ಕಿ ಹಾಕ್ಕೊಂಡು ಮನಸ್ಸು ನಾನಾ ದೆಸೆಗೆ ಲಂಘಿಸಿ, ಅಂದ್ರೆ ಎಲ್ಲೆಂದರಲ್ಲಿ ಹಾರಿ ಕೊನೆಗೆ ಏನಾಗತ್ತೆ, ಅಳಲಿಸಿ ಬಳಲಿಸುತ್ತಿದೆ.
ಇಂದಿನ ಕಾಲಕ್ಕೆ ಇದು ಇನ್ನೂ ಹೆಚ್ಚು ಸತ್ಯ ಅನ್ಸುತ್ತೆ. ನಾವು ಫೋನ್ ಹಿಡಿದು ಒಂದಾದ ಮೇಲೆ ಒಂದು ಆ್ಯಪ್ ಅಂತ ಜಿಗಿಯೋತಲ್ಲೇ ಇರ್ತೀವಿ.
ಸರಿಯಾಗಿ ಹೇಳಿದ್ರಿ.
ಕೊನೆಗೆ ಸಿಗೋದು ಸುಸ್ತು, ತೃಪ್ತಿಯಲ್ಲ. ಬಹುಶಃ ಅದೇ ಭಾವನೆ ಇದು.
ಖಂಡಿತ.
ಹಾಗಾದ್ರೆ ಒಂದು ನಿಮಿಷ, ನಾವು ಈ ಆಳವಾದ ವಿಶ್ಲೇಷಣೆಯನ್ನ ಮುಂದುವರಿಸೋಣ.
ಅದಕ್ಕೂ ಮುನ್ನ ಇಂತಹ ಚರ್ಚೆಗಳನ್ನು ನಾವು ಮುಂದುವರಿಸಲು ನಿಮ್ಮ ಪ್ರೋತ್ಸಾಹ ಬೇಕು. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.
ನಿಮ್ಮ ಬೆಂಬಲವೇ ನಮ್ಮ ಸ್ಫೂರ್ತಿ.
ಸರಿ, ಹಾಗಾದ್ರೆ ಈ ಸಮಸ್ಯೆಗೆ ಪರಿಹಾರವೇನು? ಮನಸ್ಸು ಯಾವ ಕಡೆಗೆ ಲಂಘಿಸಬೇಕು? ವಚನದ ಉತ್ತರಾರ್ಧದಲ್ಲಿ ಇದಕ್ಕೆ ಉತ್ತರವಿದೆ ಅನ್ಸುತ್ತೆ.
ಖಚಿತವಾಗಿ ವಚನದ ನಿಜವಾದ ಸೌಂದರ್ಯ ಇರೋದೇ ಅಲ್ಲಿ. ಬಸವಣ್ಣನವರು ಮನಸ್ಸಿಗೆ ಹಾರೋದನ್ನ ನಿಲ್ಲಿಸುವಂತ ಹೇಳ್ತಿಲ್ಲ.
ಓ, ಇದು ಬಹಳ ಮುಖ್ಯವಾದ ಅಂಶ.
ಹೌದು, ಯಾಕೆಂದ್ರೆ ಹಾರೋದು ಮನಸ್ಸಿನ ಸಹಜ ಗುಣ, ಅದನ್ನ ದಮನಿಸೋಕಾಗಲ್ಲ. ಬದಲಿಗೆ ಅವ್ರು ಹೇಳ್ತಿರೋದು, ನೀನ್ ಹಾರಲೇಬೇಕು ಅಂತಿದ್ರೆ ಈ ಕ್ಷುಲ್ಲಕ ವಿಷಯಗಳ ಬದಲು ಒಂದು ಅನಂತವಾದದ್ರ ಕಡೆಗೆ ಹಾರು ಅಂತ.
ವಾಹ್, ಇದೊಂದು ಅದ್ಭುತವಾದ ಮಾನಸಿಕ ತಂತ್ರ.
ಹೌದು, ಮನಸ್ಸಿನ ಪ್ರವೃತ್ತಿಯನ್ನೇ ಬಳಸ್ಕೊಂಡು ಅದಕ್ಕೆ ಉನ್ನತ ಧ್ಯೇಯವನ್ನು ಕೊಡುವುದು.
ಆ ಉನ್ನತ ಧ್ಯೇಯವೇ ಕೂಡಲ ಸಂಗಮ ದೇವರೆಂಬ ಕಲ್ಪವೃಕ್ಷಕ್ಕೆ ಲಂಘಿಸುವುದು. ಈ ಕಲ್ಪವೃಕ್ಷದ ಪರಿಕಲ್ಪನೆಯನ್ನು ಸ್ವಲ್ಪ ವಿವರಿಸಬಹುದೇ?
ಕಲ್ಪವೃಕ್ಷ ಅಂದ್ರೆ ಸಾಮಾನ್ಯವಾಗಿ ನಾವು ಬಯಸಿದ್ದೆಲ್ಲ ಕೊಡುವ ಮರ ಅಂತ ತಿಳ್ಕೊಂಡಿದೀವಿ.
ಹೌದು.
ಆದರೆ ಇಲ್ಲಿ ಅದರ ಅರ್ಥ ಅದಕ್ಕಿಂತಲೂ ವಿಶಾಲ. ಲೌಕಿಕ ಸುಖಗಳು ಸೀಮಿತ, ಆದರೆ ಕಲ್ಪವೃಕ್ಷ ಅನ್ನೋದು ಅಪರಿಮಿತದ ಸುಖ ಕೊಡುವ ಸಂಕೇತ.
ಹಾಗಾದ್ರೆ Koodalasangama Deva ಅಂದ್ರೆ ಯಾರು?
ಲಿಂಗಾಯತ ತತ್ವದ ಪ್ರಕಾರ Koodalasangama Deva ಅನ್ನೋದು ಯಾವುದೇ ಮೂರ್ತಿ ರೂಪದ ದೇವರಲ್ಲ.
ಅಂದ್ರೆ ಆಕಾರವಿಲ್ಲದ.
ನಿಖರವಾಗಿ ಅದೊಂದು ನಿರಾಕಾರ, ಸರ್ವವ್ಯಾಪಿ, ಚೈತನ್ಯ ಸ್ವರೂಪವಾದ ಪರತತ್ವ, ಅಂದ್ರೆ ಶಿವ. ನಮ್ಮ ಚಂಚಲ ಮನಸ್ಸು ಇಂದ್ರಿಯಗಳಿಗೆ ಸಿಗುವ ವಸ್ತುಗಳಿಂದ ಆಕಾರವೇ ಇಲ್ಲದ ಕೇವಲ ಅನುಭವಕ್ಕೆ ದಕ್ಕುವ ಆ ದೈವಿಕ ತತ್ವದ ಕಡೆಗೆ ಜಿಗಿದಾಗ
ಆಗ ಅಪರಿಮಿತದ ಸುಖ ಸಿಗುತ್ತೆ.
ಹೌದು, ಅದೇ ವಚನದ ತಿರುಳು.
ಒಟ್ಟಿನಲ್ಲಿ ಈ ವಚನ ನಮ್ಮೆಲ್ಲ ಒಂದು ದೊಡ್ಡ ಪಾಠ ಹೇಳುತ್ತೆ. ನಮ್ಮ ಮನಸ್ಸಿನ ಶಕ್ತಿಯನ್ನ ವ್ಯರ್ಥವಾಗಿ ಚದುರಿಸೋ ಬದಲು ಅದನ್ನ ಒಂದೇ ಒಂದು ಮಹತ್ತರವಾದ ಶಾಶ್ವತವಾದ ಗುರಿಯತ್ತ ಕೇಂದ್ರೀಕರಿಸಬೇಕು.
ಹೌದು, ಆಗಲೇ ನಿಜವಾದ ನೆಮ್ಮದಿ ಸಾಧ್ಯ. ಹಾಗೆಯೇ ಈ ಚರ್ಚೆಗೆ ಮಾರ್ಗದರ್ಶನ ನೀಡುತ್ತಿರುವ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿ ಸಂಸ್ಥೆಗೆ ನಮ್ಮ ಹೃತ್ಪೂರ್ವಕ ಧನ್ಯವಾದಗಳು.
ಖಂಡಿತ. ಹಾಗಾದ್ರೆ ಈ ಚರ್ಚೆಯ ಕೊನೆಯಲ್ಲಿ ನಾವೆಲ್ಲರೂ ನಮ್ಮಷ್ಟಕ್ಕೆ ನಾವೇ ಕೇಳಿಕೊಳ್ಳಬೇಕಾದ ಒಂದು ಪ್ರಶ್ನೆ ಇದೆ. ನಮ್ಮ ಮನಸ್ಸೆಂಬ ಮರ್ಕಟವು ದಿನನಿತ್ಯ ಯಾವ ಅಲ್ಪ ಸುಖಗಳ ಹಿಂದೆ ಓಡುತ್ತಿದೆ ಮತ್ತು ನಮ್ಮ ಬದುಕಿನ ನಿಜವಾದ ಅಪರಿಮಿತ ಸುಖ ನೀಡಬಲ್ಲ ಕಲ್ಪವೃಕ್ಷ ಯಾವುದು ಎಂಬುದನ್ನು ನಾವು ಗುರುತಿಸಿದ್ದೇವೆಯೇ?
ಶರಣು ಶರಣಾರ್ಥಿ.
ಶರಣು ಶರಣ.